ಬೇಕು, ಆಗ್ಲೇಬೇಕು, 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 ಆಗ್ಲೇಬೇಕು. ಎಲ್ಲರೂ ಸರ್ ಗಟ್ಟಿಯಾಗಿ ಹೇಳ್ರಿ. ಅಮಾಯಕ ಆಟೋ ಚಾಲಕನ ಮೇಲೆ ಹಲ್ಲೆ ಮಾಡಿದ ಆರೋಪಿಗಳಿಗೆ.
ನಮಸ್ಕಾರ ವೀಕ್ಷಕರೇ, star seventy four ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಅವಳಿ ನಗರದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಲು ಮನವಿ. ನಗರದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವುದು ಹಾಗೂ ಗೂಂಡಾ ಕಾಯ್ದೆಯಡಿ ರೌಡಿ ಶೀಟರ್ ಗಡಿಪಾರು ಮಾಡಲು ಒತ್ತಾಯಿಸಿ ಆಟೋ ಚಾಲಕರು ಧಾರವಾಡದ ಜನಜಾಗೃತಿ ಸಂಘದ ಅಧ್ಯಕ್ಷರಾದ basavraj korvar ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ, ಮುಖ್ಯಮಂತ್ರಿ ಹಾಗೂ ಗೃಹ ಸಚಿವರಿಗೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಜನಜಾಗೃತಿ ಸಂಘದ ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ಶೆಟ್ಟಿ, ಸುರೇಶ್ ಕೋರಿ, ಶಿವರಾಜ್ ಮೋತಿ, ಆಟೋ ಚಾಲಕರ ಸಂಘದ ಮುಖಂಡರಾದ ಜೀವನ್ ಹುತ್ಕರಿ, ಮಲ್ಲೇಶ್ ಅಂಬಿಗೇರ್, ನವೀನ್ ಸುಬೇದಾರ್, ಪ್ರಕಾಶ್ ದೇವಾಂಗ್, ಮುನೀರ್ ಪಟೇಲ್, ಖಾಜಾ ಚೌಧರಿ, ಜಾಫರ್ ರಾಟಿಮನಿ, ಲಕ್ಷ್ಮಣ್ ಜಮ್ನಾಳ್, ಫ್ರಾನ್ಸಿಸ್ ಸಕ್ರಿ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಆತ್ಮೀಯರೇ, ಇವತ್ತು ತಮಗೆಲ್ಲ ಗೊತ್ತಿರುವಂತೆ ಧಾರವಾಡದಲ್ಲಿ ಕಳೆದ ಮೂರು ದಿನಗಳಲ್ಲಿ ಮೂರು ದಿನಗಳಲ್ಲಿ ಪಾದಾಚಾರಿಗಳು ಅಂದ್ರೆ ಬೇರೆ ಊರಿಂದ ಬಂದು ರೈಲ್ವೆ ಸ್ಟೇಷನ್ ಹತ್ತಿ ಬೆಂಗಳೂರಿಗೆ ಪ್ರಯಾಣ ಮಾಡುವಂತ ಅಮಾಯಕ ಪ್ರಯಾಣಿಕರ ಮೇಲೆ ಬಾಟಲ್, ಬೀರ್ ಬಾಟಲ್ ಇಂದ ಹಲ್ಲೆ ಮಾಡಿದ್ರು. ಅವತ್ತು ಕೂಡ ಪೊಲೀಸರಿಗೆ ನಾವು ಒನ್ ಒನ್ ಟೂ ದವರಿಗೆ ಫೋನ್ ಮಾಡಿದ್ವಿ. ಒಂದ್ ತಾಸು ನಿಂತ್ವಿ. ಸ್ಥಳಕ್ಕೆ ಬಂದು ಪೊಲೀಸರು ಬಂದು ಅವ್ರು ಚೇಂಜ್ ಮಾಡೋದ್ರಾಗ ಅವರು ಅಮಾಯಕ ಆರೋಪಿಗಳು ಓಡೋದ್ರು. ಅದು ಒಂದು ಪ್ರಕರಣ. ಆಮೇಲೆ ಇಪ್ಪತ್ತ್ ಮೂರನೇ ತಾರೀಕು ಹೆಬ್ಬಳ್ಳಿ ಹೆಕ್ಸಿಯಲ್ಲಿ ಸಾಗರ್ ಪಾನ್ ಶಾಪ್ ಅಂತಿದೆ, ಅಲ್ಲಿ ಕೂಡ ಹೋಗಿ ಗಲಾಟೆ ಮಾಡಿ ಪೆಪ್ಸಿ ಬಾಟಲ್ಗಳನ್ನು ಒಡೆದು ಅವರು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾದರು. ಆ ನಂತರ ಜುಬ್ಲಿ ಸರ್ಕಲ್ ಅಲ್ಲಿ ಬಂದು ಅಲ್ಲಿ ಅಮಾಯಕ ಪ್ರಯಾಣಿಕರಿಗೆ ಮಧ್ಯರಾತ್ರಿ ಒಂದು ಗಂಟೆ ಎರಡು ಗಂಟೆ ಸುಮಾರು ನೂರಾರು ಜನ ಪ್ರಯಾಣಿಕರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ, ಚಾಕು ಚೂರಿಗಳನ್ನು ತೋರಿಸಿ, ತಲವಾರುಗಳನ್ನು ತೋರಿಸಿ, ಹೆದರಿಸಿ ಬೆದರಿಸಿ ಅಲ್ಲಿ ಕೂಡ ಯಾರು ದೂರು ಕೊಟ್ಟಿಲ್ಲ. ಆ ನಂತರ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಹೊಸ ಬಸ್ ನಿಲ್ದಾಣದ ಹತ್ರ ಒಂದು ಚಾ ಅಂಗಡಿ ಇದೆ, ಅಲ್ಲಿ ಚಾ ಅಂಗಡಿಯಲ್ಲಿ ಹೋಗಿ ಗಲಾಟೆ ಮಾಡಿದ್ದಾರೆ. ಗಲಾಟೆ ಮಾಡಿದಂತಹ ಸಂದರ್ಭದಲ್ಲಿ ಅಲ್ಲೇ ಸ್ಥಳದಲ್ಲಿರ್ತಕ್ಕಂಥ ನಮ್ಮ ಮುಕ್ತುಮ್ ಸಾಬ್ ಸಲಿಕೆ ಅವರು ಹೋಗಿ ಅವರಿಗೆ ಬಿಡಿಸಕ್ ಹೋಗಿದ್ದಾರೆ. ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಅವರಿಗೆ ಅವ್ರ ತಲೆಗೆ ಹದಿನೇಳು ಪೆಟ್ಟುಗಳು ಬಿದ್ದಿವೆ. ಆದ್ರೂ ಕೂಡ ಹದಿನೇಳು ಸ್ಟಿಚ್ ಬಿದ್ದರೂ ಕೂಡ ಪೊಲೀಸರು ಅವರ ಜಿಲ್ಲಾಸ್ಪತ್ರೆಗೆ ಹೋಗಿ ಅವರ ಹೇಳಿಕೆಯನ್ನು ದಾಖಲಿಸಿಕೊಂಡು ಅವ್ರ ವಿರುದ್ಧ ಒಂದು ಕಠಿಣವಾದ ಕ್ರಮಗಳನ್ನ ಕೈಗೊಳ್ಳದೆ ಸ್ಟೇಷನ್ ಬೇಲ್ ಕೊಡುವಂತ ಒಂದು ಕೆಲಸವನ್ನು ಮಾಡಿದ್ರು. ನೂರಾರು ಜನ ಆಟೋ ಚಾಲಕರು ಮಧ್ಯರಾತ್ರಿ ಸಬರ್ಮನ್ ಪೊಲೀಸ್ ಠಾಣೆ ಎದುರುಗಡೆ ಜಮಾಯಿಸಿ ಒಂದು ಪ್ರತಿಭಟನೆ ಮಾಡಿ, ಹಂಗಿದ್ರೆ ನಾವು ಹೊಡಿತೀವಿ, ನಮಗೂ ಸ್ಟೇಷನ್ ಬೇಲ್ ಕೊಡ್ರಿ ಅನ್ನೋ ಮಟ್ಟಿಗೆ ಪರಿಸ್ಥಿತಿ ವಿಕೋಪಕ್ಕೆ ಹೋದ್ಮೇಲೆ ಪ್ರತಿಭಟನೆಗೆ ಮಣಿದು ಇವತ್ತ ನಿನ್ನೆ ರಾತ್ರಿ ಏನೋ ಅವರಿಗೆ ಕಸ್ಟಡಿ ಕೊಟ್ಟಿವಿ ಅಂತ ಹೇಳ್ತಾ ಇದ್ದಾರೆ.
ಮೊದಲೇ ಈ ಕೆಲಸ ಮಾಡಿದ್ರೆ ನಾವು ಇವತ್ತು ಬೀದಿಗಿಳಿದು ಜಿಲ್ಲಾಧಿಕಾರಿ ಕಚೇರಿ ಎದುರು ಬಂದು ಪ್ರೊಟೆಸ್ಟ್ ಮಾಡುವಂತ ಪರಿಸ್ಥಿತಿ ಬರಲಿಲ್ಲ. ಅವ್ರ ಮೇಲೆ ಹಾಕಿರ್ತಕ್ಕಂಥ ಸೆಕ್ಷನ್ಗಳೆಂತವು section thirty four, five nought four, ಈಗ ಹಲ್ಲೆ ಮಾಡಿದಂತ ಹದಿನೇಳು ಸ್ಟಿಚ್. ಒಂದು ಹೆಂಗೈತೆ ಅಂದ್ರೆ ಕಾನೂನು, ತಲೆಗೆ ಒಂದು ಪೆಟ್ಟು ಅಥವಾ ಅದಕ್ಕಿಂತ ಹೆಚ್ಚು ಪೆಟ್ಟು ಬಿದ್ದರೆ ಅದು ಗಂಭೀರ ಆ ಹಲ್ಲೆ ಅಂತಾನೆ ಪರಿಗಣನೆ. ಮಾರಣಾಂತಿಕ ಹಲ್ಲೆ ಆದ್ರೂ ಕೂಡ ಆರೋಪಿಗಳಿಗೆ ಸ್ಟೇಷನ್ ಬೇಲ್ ಕೊಡುವಂತ ಒಂದು ವ್ಯವಸ್ಥೆ ಇದೆ ಅಂದ್ರೆ ಪೊಲೀಸರಿಗೆ, ಸಾರ್ವಜನಿಕರಿಗೆ ಯಾವ ಮೆಸೇಜ್ ಹೋಗುತ್ತೆ, ಕಾಕಿ ಬಗ್ಗೆ ಇರುವಂತ ಗೌರವ ಏನಾಗುತ್ತೆ? ರೌಡಿ ಶೀಟರ್ಗಳು ಅದಾರ, ಅವ್ರು ಎರಡು ದಿನ ಹಿಂದ್ಗಡೆನೆ ಜೈಲಿಂದ ಬಿಡುಗಡೆ ಆಗಿ ಬಂದಾರ. ಅಂತವ್ರಿಗೆ ಕೂಡ ನೀವು ಸ್ಟೇಷನ್ ಬೇಲ್ ಕೊಡ್ತೀರ ಅಂದ್ರೆ ಸಮಾಜಕ್ಕೆ ಯಾವ ಸಂದೇಶ ರವಾನೆ ಆಗುತ್ತೆ ಎಂಬುದು ನಮ್ಮ ಯಕ್ಷ ಪ್ರಶ್ನೆ ಆಗಿತ್ತು. ಅದ್ರ ಬಗ್ಗೆ ನಾವು ಪೊಲೀಸ್ ಅಧಿಕಾರಿಗಳ ಜೊತೆ ಮಾತುಕೂತ ಮಾಡಿದ್ವಿ. ಅವರ ಮನವೊಲಿಸೋ ಪ್ರಯತ್ನ ಪಟ್ಟರು, ಪ್ರತಿಭಟನೆ ಮಾಡಬೇಡ್ರಿ, ನಾವ್ ಆಕ್ಟ್ ಹಾಕಿವಿ, ನಾವು ಇದು ಮಾಡ್ತೀವಿ, ಆಕ್ಷನ್ ತಗೋತೀವಿ. ಅದನ್ನೇ ಮೊದಲು ಮಾಡಿದ್ರ ಆಟೋ ಚಾಲಕ ಇರ್ಬೋದು, ಬಡ ಸಾಮಾನ್ಯ ಇರ್ಬೋದು, ದುಡ್ಡು ತಿನ್ನುವಂತ ಕೂಲಿ ಕಾರ್ಮಿಕರಿಗೆ ಒಂದು ಕಾನೂನು, ಶ್ರೀಮಂತರಿಗೆ ಒಂದು ಕಾನೂನು, ನಮಗೊಂದು ಕಾನೂನು ಇದೆ. ಈ ನೆಲದ ಕಾನೂನು ಎಲ್ಲರಿಗೂ ಒಂದೇ ಇದೆ. ಮಾಡುವಾಗಲೇ ಟೈಟ್ ಆಗಿ ಮಾಡಿ ಕರೆಕ್ಟ್ ಆಗಿ ಸೆಕ್ಷನ್ ಹಾಕಿ ಅವ್ನ ಬಂಧಿಸಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಹೀಗಾಗಿ ನಾವು ಇವತ್ತು ಧಾರವಾಡ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ, ಮುಖ್ಯಮಂತ್ರಿಗೆ ಮತ್ತೆ ಗೃಹ ಸಚಿವರಿಗೆ ಒಂದು ಮನವಿಯನ್ನ ಕೊಟ್ಟು ಧಾರವಾಡ ಗುಂಡಾ ಮುಕ್ತ ಆಗಬೇಕು. ಆ ಇಬ್ಬರು ರೌಡಿ ಶೀಟರ್ಗಳು ಅಂದ್ರೆ ಒಬ್ಬ ಕೊಲೆ ಪ್ರಕರಣದಲ್ಲಿ ಜೈಲಿಗೆ ಹೋಗಿ ಎರಡು ದಿನಗಳ ಹಿಂದಷ್ಟೇ ಬಂದಿದ್ದ, ಇನ್ನೊಬ್ಬ ಮತ್ತೊಂದು ಗಲಾಟೆ ಪ್ರಕರಣದಲ್ಲಿ ಅವನು ಕೂಡ ಜೈಲಿಗೆ ಹೋಗಿ ಎರಡು ದಿನಗಳ ಹಿಂದಷ್ಟೇ ಬಂದಿದ್ದ. ಜೈಲಿಂದ ಬಂದು ಎರಡು ದಿನಗಳಲ್ಲೇ ಏಳೆಂಟು ಗಲಾಟೆ ಮಾಡಿದಾರ. ಅಂದ್ರೆ ಅವರು ಹೆಬಿಚುವಲ್ ಅಫೆಂಡರ್ಸ್, ಅವರು ಅವ್ರ ಕೆಲಸನೇ ಇದು. ಅವ್ರೇನು ದೊಡ್ಡ ಡಾನ್ ಆಗ್ಬೇಕಾಗ್ಯದ ಏನಾಗ್ಯದ ಗೊತ್ತಿಲ್ಲ. ಸಾರ್ವಜನಿಕರು ಮಾತ್ರ ಭಯ ಬೀಳುವಂತಾಗಿದೆ. ಮಧ್ಯರಾತ್ರಿ ನಿರ್ಭಯವಾಗಿ ಓಡಾಡುವಂತ ಪರಿಸ್ಥಿತಿ ಧಾರವಾಡದಲ್ಲಿ ನಿರ್ಮಾಣ ಆಗಿಲ್ಲ. ಯಾಕಂದ್ರೆ ವಿದ್ಯಾನಗರಿ ಧಾರವಾಡಕ್ಕೆ ಬೇರೆ ಬೇರೆ ಜಿಲ್ಲೆಗಳಿಂದ ಪೋಷಕರು, ಮಕ್ಕಳು, ಹೆಂಡರು, ಸಂಸಾರ, ಹಿರಿಯ ನಾಗರಿಕರು ಎಲ್ಲರೂ ಎಲ್ಲೆಲ್ಲೋ ಅಡ್ಡಾಡ್ತಿರ್ತಾರೆ. ಮಧ್ಯರಾತ್ರಿ ಧಾರವಾಡ ಬಂದು ಅವ್ರ ಮನೆಗೆ ಹೋಗಿ ತಲುಪುವಂತಹ ಒಂದು ಕಷ್ಟದ ಪರಿಸ್ಥಿತಿ ನಿರ್ಮಾಣ ಆಗಿದ್ದಕ್ಕಾಗಿ ಪೊಲೀಸ್ ಬೀಟ್ ವ್ಯವಸ್ಥೆ ಹೆಚ್ಚಾಗಬೇಕು, ಗುಂಡಾಗಳಿಗೆ ಒಂದು ಬಿಸಿಯನ್ನು ಮುಟ್ಟಿಸುವಂತ ಕೆಲಸ ಆಗಬೇಕು, ಕಠಿಣವಾದಂತಹ ಕಾನೂನಿನ ಕ್ರಮಗಳನ್ನ ಕೈಗೊಂಡು ಅವರಿಗೆ ಬಿಸಿ ಮುಟ್ಟಿಸುವಂತ ಕೆಲಸ ಆದರೆ ಮಾತ್ರ ವಿದ್ಯಾನಗರಿ ಧಾರವಾಡ ಶಾಂತ ಉಳಿಯುತ್ತೆ. ಈಗಾಗಲೇ ಧಾರವಾಡ ಕಳೆದ ಒಂದು ನಾವು ನೋಡಿದಂಗೆ ಎರಡು ದಶಕಗಳಲ್ಲಿ ಧಾರವಾಡ ಹತ್ತು ಹನ್ನೆರಡು ವರ್ಷಗಳ ಹಿಂದೆ ಹೇಗಿತ್ತು, ಈಗ ಹಾಗೆ ಪರಿಸ್ಥಿತಿ ಉಳಿದಿಲ್ಲ. ನಮಗೂ ಕೂಡ ನಾಚಿಕೆ ಆಗ್ತಾ ಇದೆ, ನಮ್ಮ ಊರ ಧಾರವಾಡ ಬಗ್ಗೆ ಹೊರಗೇನೋ ಊರಿನವರು ಏನೋ ಹೇಳ್ತಾರಪ್ಪ ಅನ್ನೋ ಒಂದು ನೋವು ಕೂಡ ನಮಗೆ ಕಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಧಾರವಾಡ ಹೆಸರು ಕಾಪಾಡಬೇಕಾಗಿದೆ, ಶಾಂತ ಪರಿಸ್ಥಿತಿಯನ್ನ ಕಾನೂನು ಸುವ್ಯವಸ್ಥೆಯಲ್ಲಿ ನೆಲೆಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಹಕ್ಕೊತ್ತಾಯ ಒಂದೇನಂದ್ರೆ ಧಾರವಾಡ ಒಂದು, ನಾವು ಯಾವುದೇ ಪೊಲೀಸರ ವಿರುದ್ಧ ಆಗಲಿ ಕಾನೂನಿನ ವಿರುದ್ಧ ಆಗಲಿ ನಮ್ಮ ಹೋರಾಟ ಅಲ್ಲ. ಮೂರು ಸ್ಟೇಷನ್ಗಳ ವ್ಯಾಪ್ತಿಯಲ್ಲಿ ಏನು ರೌಡಿ ಶೀಟರ್ಗಳಿದ್ದಾರೆ, ಗುಂಡಾಗಳಿದ್ದಾರೆ, ಅಮಾಯಕರ ಮೇಲೆ ಏನು ಹಲ್ಲೆಗಳಾಗ್ತಾ ಇದೆ, ದೌರ್ಜನ್ಯಗಳಾಗ್ತಾ ಇದೆ, ಅದನ್ನು ತಡೆಗಟ್ಟಬೇಕು ಅನ್ನೋ ಕಾರಣಕ್ಕಾಗಿ ನಾವು ಇವತ್ತು ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿಯನ್ನು ಕೊಡ್ತಾ ಇದ್ದೇವೆ. ಸರ್ಕಾರ.
ಆಟೋ ರಿಕ್ಷಾ ಚಾಲಕರಿಗೆ ಆಗಿರುವಂತಹ ಒಂದು ಅನ್ಯಾಯದ ಕುರಿತು ಇವತ್ತು ಪ್ರತಿಭಟನೆಯನ್ನ ಮಾಡಲಿಕ್ಕೆ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬಂದಿದ್ದೇವೆ. ವಿಶೇಷವಾಗಿ ಧಾರವಾಡ ನಗರದಲ್ಲಿ ಆಟೋ ರಿಕ್ಷಾ ಚಾಲಕರಿಗೆ ಎಷ್ಟು ಸರ್ಕಾರದಿಂದ ಅಥವಾ ಕಾನೂನಿನಿಂದ ಅವರಿಗಿರುವಂತಹ ಒಂದು ಬೆಂಬಲವನ್ನ ಅಥವಾ ಸರ್ಕಾರ ನಮ್ಮ ಧಾರವಾಡದ ನಗರದಲ್ಲಿರುವಂತಹ ಎಲ್ಲ ಆಟೋ ರಿಕ್ಷಾ ಚಾಲಕರಿಗೆ ಸುರಕ್ಷತೆ ಕುರಿತು ನಾವು ಇವತ್ತನ್ನ ಇವತ್ತು ತಮ್ಮ ಮುಂದೆ ಮಾತಾಡಲಿಕ್ಕಿದ್ದೇವೆ.
ರಾಜು,
ಸುರಕ್ಷತೆ ಅನ್ನೋದು ಬಹಳ ಮುಖ್ಯ. ರಾತ್ರಿ ವೇಳೆಯಲ್ಲಿ ನಮ್ಮ ಆಟೋ ರಿಕ್ಷಾ ಚಾಲಕರು ತಮ್ಮ ಕುಟುಂಬವನ್ನು ಬಿಟ್ಟು ಜನರ ಸೇವೆ ಮಾಡಲಿಕ್ಕೆ ರಾತ್ರಿ ಹತ್ತು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆವರೆಗೆ ಕೂಡ ಬಹಳ ಶ್ರಮ ಪಡ್ತಾರೆ. ಒಂದ್ ವೇಳೆ ಅವತ್ತಿನ ಒಂದು ದಿನ ನಮ್ಮ ಆಟೋ ರಿಕ್ಷಾ ಚಾಲಕರಿಗೆ ದುಡಿಮೆ ಆಗಿರಬಹುದು ಅಥವಾ ಆಗದೇ ಇರುವಂತಹ ಸಂದರ್ಭದಲ್ಲಿ ಕೂಡ ಯಾವುದೇ ರೀತಿಯಾದಂತಹ ಕಷ್ಟಕ್ಕೆ ಒಳಗಾಗದೆ, ನೋವಿಗೆ ಒಳಗಾಗದೆ, ತಮ್ಮ ಪ್ರಯಾಸವನ್ನ ಬಿಡದೆ ಅವರು ಜೀವನ ಮಾಡುವಂತ ಒಂದು ವಿಶೇಷವಾದಂತದ್ದು. ರಾತ್ರಿ ಪಾಳಿಯಲ್ಲಿ ರಾತ್ರಿ ರಾತ್ರಿ ಹತ್ತು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆವರೆಗೆ ಆಟೋ ರಿಕ್ಷಾ ಚಲಾವಣೆ ಮಾಡುವಂತ ಸಂದರ್ಭದಲ್ಲಿ ಈ ರೀತಿಯಾದಂತಹ ಘಟನೆ ಮೊನ್ನೆ ಇಪ್ಪತ್ನಾಲ್ಕನೇ ತಾರೀಕಿಗೆ ಸಕ್ಲಿ ಹಬೀಬ್ ಅವರಿಗೆ ಆಗಿರುವಂತಹ ಒಂದು ಘಟನೆ ನಾವು ನೆನಪು ಮಾಡ್ಕೊಳ್ತಾ ಇದ್ದೇವೆ. ಬೆಳಗ್ಗೆ ನಾಲ್ಕು ಗಂಟೆಗೆ ನಮ್ಮ ಆಟೋ ರಿಕ್ಷಾ ಚಾಲಕರು ಹೊಸ ಬಸ್ ಸ್ಟ್ಯಾಂಡ್ನಲ್ಲಿ ದುಡಿಮೆಯ ಮುಖ ಮೂಲಕ ಅವರು ಬಂದು ತಮ್ಮ ಒಂದು ಕರ್ತವ್ಯವನ್ನು ಮಾಡುವಂತ ಸಂದರ್ಭದಲ್ಲಿ ಬೇರೆ ಕಡೆಯಿಂದ ಬಂದಂತಹ ಜನರು ಗೂಂಡಾವರ್ತನೆಯನ್ನ ಮಾಡಿ ಆಟೋ ರಿಕ್ಷಾ ಚಾಲಕರ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ಮಾಡಿದ್ದು ನಾವೆಲ್ಲ ಇವತ್ತಿನ ದಿವಸ ಖಂಡಿಸ್ತಾ ಇದ್ದೇವೆ. ಇವತ್ತಿನ ದಿವಸ ನಮ್ಮ ಒಂದು ಧಾರವಾಡದಲ್ಲಿ ನಡೆದಂತ ಈ ಒಂದು ಘಟನೆ ಮುಂದೆ ಯಾವುದೇ ಕಾರಣಕ್ಕಾಗಲಿ ಇಂಥ ಘಟನೆ ನಡೀಬಾರ್ದು. ಕುಟುಂಬವನ್ನ ರಕ್ಷಣೆ ಮಾಡುವಂತ ಒಂದು ಜವಾಬ್ದಾರಿ ನಮಗಿರ್ತದೆ. ನಾವು ಕುಟುಂಬವನ್ನ ಬಿಟ್ಟು ಬಂದಿರ್ತೇವೆ. ಬಂದು ಜನರ ಸೇವೆ ಮಾಡುವಂತ ಸಂದರ್ಭದಲ್ಲಿ ಈ ರೀತಿಯಾದಂತಹ ಘಟನೆ ನಡೆದ್ರೆ ಮುಂದೆ ಆಗುವಂತ ಪರಿಣಾಮ ಬಹಳ ಕೆಟ್ಟದಿರ್ತದೆ. ಇವತ್ತು ಇವ್ರಿಗೊಬ್ಬಗಾಗಿದೆ, ಎಲ್ಲರಿಗೂ ಕೂಡ ಎಲ್ಲರೂ ಸುರಕ್ಷತೆ ಕೊಡ್ಲಿಕ್ಕೆ ಆಗೋದಿಲ್ಲ. ಬಟ್ ನಾವು ಜನರನ್ನ ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ನಮಗೆ ಇಂಥ ಘಟನೆ ಆದ್ರಪ್ಪ ಅಂತಂದ್ರೆ ಮುಂದೆ ಆಗುವಂತದ್ದು ತೊಂದರೆಗೆ ಯಾರು ಹೊಣೆಗಾರರಾಗ್ತಾರೆ? ಇವತ್ತು ನಮ್ಮ ಜೀವನ ಆಟೋ ರಿಕ್ಷಾನೇ. ಈ ರೀತಿಯಾಗಿ ಮನೆಯಲ್ಲೇ ಮಲ್ಕೊಂಡ್ರೆ ಮನೆ ಕುಟುಂಬದ ಪರಿಸ್ಥಿತಿ ಏನಾಗ್ತದೆ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು.
ಆಟೋ ಚಾಲಕರ ಸಂಘದ ವತಿಯಿಂದ ಎಲ್ಲ ಅಧಿಕಾರಿಗಳಿಗೆ ಹಾಗೂ ಎಲ್ಲರಿಗೂ ಕಾನೂನು ಪ್ರಕಾರವಾಗಿ ತಿಳಿಸುವುದೇನೆಂದರೆ, ನಮ್ಮ ಆಟೋ ಚಾಲಕರ ಮೇಲೆ ಆಗುತ್ತಿರುವ ದಬ್ಬಾಳಿಕೆಯನ್ನು ಹಾಗೂ ಸಾರ್ವಜನಿಕರಿಗೆ ಆಗುವಂತಹ ತೊಂದರೆಗಳನ್ನು ಅವರು ಕಟ್ಟುನಿಟ್ಟಾಗಿ ಪಾಲಿಸಿ ಎಲ್ಲರಿಗೂ ಅನುಕೂಲ ಆಗುವಂತೆ ವಾತಾವರಣ ಮಾಡಿಕೊಡಬೇಕಂತ ತಮ್ಮಲ್ಲಿ ತಾವು ಬೇಡಿಕೊಳ್ಳುವುದು.
ನಾವೊಂದು ಎರಡ್ನೂರು ಮುನ್ನೂರು ರೂಪಾಯಿಗೋಸ್ಕರ ರಾತ್ರಿ ನಿಂತು ದುಡಿಯುವಂತ ಒಂದು ಇದು ಐತೆ ಸರ್. ಈಗ ಪ್ರತಿಯೊಂದು ತುಟ್ಟಿ ಆಗ್ಯದ ಸರ್. ರಾತ್ರಿನೂ ದುಡಿಬೇಕು ಸರ್, ನಾವು ಹಗಲಿನೂ ದುಡಿಬೇಕು. ಒಂದು ಮನಿ ನಡಿಬೇಕಂದ್ರೆ ರಾತ್ರಿನೂ ದುಡಿಬೇಕು ಸರ್. ಹಗಲಿ ರಾತ್ರಿ ದುಡಿದ್ರು ನಮ್ಗೆ ಯಾಕಂದ್ರೆ ದುಡ್ಡು ಕೈಗೆ ಹತ್ತಾ ಇಲ್ಲ ಸರ್. ಯಾಕಂದ್ರೆ ಎಲ್ಲಾ ತುಟ್ಟಿ ಕಾಲ. ಆಮೇಲೆ ಎಲ್ಲ ಈಗ ಆಧಾರ್ ಕಾರ್ಡ್ದಿಂದ ಹೆಣ್ಮಕ್ಳಿಗೆ ಫ್ರೀ ಆಯ್ತು ಸರ್. ನಮಗೆ ಪ್ಯಾಸೆಂಜರ್ಗಳಿಗೆ ಇಲ್ದಂಗ ಆಗ್ಯದ ಸರ್. ಆಮೇಲೆ ದುಡಿಮೆ ಕಡಿಮೆ ಆಗ್ಯದ ಸರ್. ಹಗಲಿ ರಾತ್ರಿ ದುಡಿದ್ರು ನಮಗೆ ಸಾಲ್ತಾ ಇಲ್ಲ ಸರ್. ಅಂತ ಆ ಟೈಮ್ ಒಳಗ ಇವು ಇಂಥ ಘಟನೆಗಳು ಸರ್.
ಇಂಥ ಘಟನೆಗಳು ನಡೆದ್ಬಿಟ್ರೆ ಅವ್ರ ಪರಿಸ್ಥಿತಿ ಏನಾಗ್ಬೋದು ಅಂತೇಳಿ ನೀವು ಅರ್ಥ ಮಾಡ್ಕೋಬಹುದು ಸರ್. ಒಂದ್ ನೆಮ್ಮದಿ ಸರ್. ನಾವ್ ಯಾರಿಗೂ ಗೌರ್ಮೆಂಟ್ಗಾಗ್ಲಿ ಯಾರಿಗಾದ್ರೂ
ಅಲ್ಲ, ಅಲ್ಲಿ ಅಲ್ಲಿ ಏನಾಗಿತ್ತದ ಏನಾಗಿತ್ತು ಅಲ್ಲಿ?
ಸರ್ ಏನಿಲ್ಲ ಸರ್, ನಾವು ಟೀ ಕುಡಿಲಿಕ್ಕಂತೆ ಹೋಗಿ ನಿಂತಿದ್ವಿ ಸರ್ ನಾವು ಅಷ್ಟೇ. ನಮಗೇನು ಇಂಟರ್ನಲ್ ಏನು ಗೊತ್ತಿಲ್ಲ ಸರ್. ಜಸ್ಟ್ ಹೋಗಿ ನಿಂತೀವಿ. ನಾನ್ ನೀರ್ ಕುಡಿಲಿಕ್ಕತ್ತಿದ್ದೆ ಸರ್. ನಮ್ಮ ಆಟೋ ಡ್ರೈವರ್ಗೆ ಇವನಿಗೆ ಬಂದವನ ಸೀದಾ ಅವನಿಗೆ ಹೊಡಿಯಕತ್ ಬಿಟ್ರು ಸರ್. ಏನಾಗಿದೆ ಅನ್ನೋದು ನಮಗ್ ಗೊತ್ತಿಲ್ಲ ಸರ್. ಯಾಕೆ ಹೊಡಿತಾ ಇದೆಯಾ ಅಂತೇಳಿ ಹೋಗಿ ನಡಕ್ ನಾನು ಬಿಡ್ಸಾಕ್ ಹೋಗಿದ್ದಕ್ಕೆ ಅವ್ನು ನನಗ ಅವನಿಗೆ ಬಿಟ್ಟು ಸರ್, ಅವನಿಗೆ ದುಗಿಸ್ಬಿಟ್ರು ಸರ್. ಹೊಡೆದ ನನಗ್ ಹೊಡ್ಯಾಕ್ ಚಾಲೂ ಮಾಡ್ಬಿಟ್ರು ಸರ್ ಅವ್ರು. ಏನಾಗೈತಿ ಎದ್ರ ಸಂಬಂಧ ಅನ್ನೋ ಅನ್ನೋ ಮಠ ಅಂದ್ರ ಸರ್ ನಂದು ಪರಿಸ್ಥಿತಿ ಗಂಭೀರ ಆಗಿಬಿಟ್ಟಿತ್ತು ಸರ್.
ಯಾರು ಹೊಡೆದ್ರು ನಿಮಗೆ?
ಯಾಕ ಅವ್ರು ಮೂರ್ ಜನ ಏನ್ ಬಂದಿದ್ರಲ್ಲ ಸರ್, ಅವ್ರು ಸರ್ ಅವ್ರು ಯಾರು ಪರಿಚಯನೇ ಇಲ್ಲ ಸರ್ ನನಗ.
ಯಾರು ಯಾರು? ಇಲ್ಲಿ.
ನನಗ ಅವ್ರ ಪರಿಚಯ ಇಲ್ಲ, ಅವ್ರು ನಮಗ್ ಪರಿಚಯ ಇಲ್ಲ ಸರ್.
ಎಷ್ಟು ಗಂಟೆ ಆಗಿತ್ತು ರಾತ್ರಿ ಇದು?
ರಾತ್ರಿ ನಾಲ್ಕೂವರೆಗೆ ಸರ್, ಕರೆಕ್ಟ್ ಆಗಿ ನಾಲ್ಕೂವರೆಗೆ ಸರ್.
ನಾಲ್ಕು ಹದಿನೈದು. ಎಲ್ಲಿ ಎಲ್ಲಿ ರೀ ಅದು ಆಗಿದ್ದು?
ಅಂದ್ರೆ ಇದು ಹೊಸ ಬಸ್ ಸ್ಟ್ಯಾಂಡ್ ಅಪೋಸಿಟ್ ಸರ್, ಎದುರಿಗೆ ಸರ್, ಟೀ ಸ್ಟಾಲ್ ಹತ್ರ ಸರ್.
ಹಾಂ ಹ್ಞೂ. ನೀವೇನು ಮಾಡ್ತೀರಿ?
ನಾ ಆಟೋ ಡ್ರೈವರ್ ಸರ್.
ಹಾಂ.
ಕರೆಕ್ಟ್ ಅವಂಗ ನಮಗ್ ಪರಿಚಯನೇ ಇಲ್ಲ ಸರ್. ಎದಕ್ಕೆ ಏನ್ ಆಗಾಕತ್ತೈತೆ ಅನ್ನೋ ಮಠ ಅಂದ್ರೆ ಅದ ಈ ನನಗೆ ಹಿಂದ್ ಬಂದ ಒಂದು ಮೂರ್ ಸಲ ಅದು ಬಳಿ ಹಾಕೊಂಡ ಏನೋ ಹೊಡೆದ್ರ ಸರ್, ನನಗೆ ಗೊತ್ತಾಯಿಲ್ಲ ಸರ್. ಅದು ಅದು ಹೊಡೆದ ಮ್ಯಾಗ ನನಗೆ ಕಣ್ಣು ಮಂಜಾಗ್ಬಿಟ್ಟು ಸರ್. ಆಮೇಲೆ ಇಲ್ಲಿ ಹೊಡೆದ್ರು ಸರ್, ಇಲ್ಲೂ ಸ್ಟಿಚ್ ಬಿದ್ದಾವ ಸರ್ ನಾಲ್ಕು. ಅಲ್ಲಿ ಹೊಡೆದ ಮ್ಯಾಗ ನನಗೆ ಪೂರಾ ಕತ್ಲೆ ಆಗ್ಬಿಡ್ತು ಸರ್. ಮುಂದೆ ಆಮೇಲೆ ಏನಾಯ್ತು ನನಗೆ ಗೊತ್ತೇ ಇಲ್ಲ ಸರ್. ಅದು ಕೈಯಾಗ ಬಳಿ ಹಾಕೊಂಡಿದ್ರು ಸರ್, ಸ್ಟೀಲಿನ ಕಡಗ ಸರ್. ಅದ್ರಲ್ಲಿ ಇಲ್ಲಿ ಮೂರ್ ಸಲ ಹೊಡೆದ್ ಬಿಟ್ರು ಸರ್, ನನ್ನ ಕಣ್ಣಿಗೆ ಕತ್ಲೆ ಕವದ್ ಬಿಡ್ತಾರೆ ಸರ್.
ಸರ್ ಮಾತಾಡ.
ಆಮೇಲೆ ಇಲ್ಲಿ ಹೊಡೆದ್ರು ಸರ್.
ಧಾರವಾಡದಾಗ ಕಳೆದ ಅಲ್ಲ ಕಳೆದ ಕೆಲ ದಿನಗಳಿಂದ ಈ ರೌಡಿಗಳ ಹಾವಳಿ ಜಾಸ್ತಿ ಆಗೈತಿ.
ಒಂದ್ ನಿಮಿಷ ನಿಂತು ಮಾತಾಡು.
ಒಂದೇ ದಿನದಾಗ ತಾವೆಲ್ಲರೂ ಗಮನಿಸಿದಾಗ, ತಾವೆಲ್ಲರೂ ಮಾಧ್ಯಮದಲ್ಲೂ ನೋಡಿ ಬಂದಿದೆ, ತಾವೆಲ್ಲರೂ ಬರೆದಿದ್ದೀರಿ. ಧಾರವಾಡ ರೈಲ್ವೆ ಸ್ಟೇಷನ್ ಅಲ್ಲಿ ಗದ್ದಲಾಯಿತು. ಅಲ್ಲಿಂದ ಬಂದು ನಮ್ಮ ಹೆಬ್ಬಳ್ಳಿ ಅಗಸಿ ಒಳಗಡೆ ಪಾನ್ ಶಾಪ್ ಮಾಲಕನ ಮೇಲೆ ಹಲ್ಲೆ ಮಾಡಿದ್ರು, ಬಾಟ್ಲಿಗಳನ್ನು ತೂರಾಡಿದ್ರು, ಅವನ ಅಂಗಡಿಯ ವಸ್ತುಗಳನ್ನೆಲ್ಲ ಒಡೆದು ಹಾಕಿದ್ರು. ಮತ್ತೆ ಅದೇ ಓಣಿ ಒಳಗಡೆ ಹೆಬ್ಬಳ್ಳಿ ಅಗಸಿ ಒಳಗಡೆ ಈ ಮಾರಕಾಸ್ತ್ರಗಳನ್ನು ಬೀಸಾಡ್ಕೊಂಡು ಹೋಗ್ಯಾರ ಇವ್ರು. ಯಾರಿಗಾರ ಬಡದಿದ್ರು ಏನಾಗ್ತಿತ್ತು ದೇವರ ಬಲ್ಲ. ರಾತ್ರಿ ನಾವು ಕಂಪ್ಲೇಂಟ್ ಮಾಡಿದ ಮೇಲೆ ಪೊಲೀಸರು ಅವ್ರನ್ನ ಹುಡ್ಕೊಂಬರೋ ಪ್ರಯತ್ನ ಮಾಡಿದ್ರು, ಆದ್ರೆ ಪೊಲೀಸರ ಕೈಗೆ ಸಿಗ್ಲಿಲ್ಲ ಅವ್ರು ರಾತ್ರಿ. ಅದೇ ದಿನ ಬೆಳಿಗ್ಗೆ ಬೆಳಗಿನ ಜಾವ ಈ ರಾತ್ರಿ ಡ್ಯೂಟಿ ಮಾಡುವಂತ ಆಟೋ ಚಾಲಕರು ಇವರೆಲ್ಲ ಬೆಳಗಿನ ಜಾವ ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಬಂದು ಯಾರೋ ಇಡ್ಲಿ ಮಾರೋವನ್ ಮೇಲೆ ಹಲ್ಲೆ ಮಾಡ್ಯಾರ. ಫಸ್ಟ್ ಇಡ್ಲಿ ಮಾರೋ ಮಾಡುವಾಗ ಅವನ ಜೊತೆ ವಾದ ವಿವಾದ ಮಾಡುವಾಗ ಇವರಲ್ಲಿ ನೀರು ಕುಡ್ಕೊಂಡು ನಿಂತಾರ. ಇವ್ರ ಮೇಲೆ ಇವ್ರು ಬಿಡ್ಸಕ್ ಹೋದವ್ರ ಮೇಲೆ ಹಲ್ಲೆ ಮಾಡ್ಯಾರ. ಈಗ ಈ ಮನುಷ್ಯನಿಗೆ ಹದಿನಾಲ್ಕು ಹೊಲಿಗೆ ಬಿದ್ದಾವ. ಹದಿನಾಲ್ಕು ಹೊಲಿಗೆ ಬಿದ್ದು ಇವ ಅಡ್ಮಿಟ್ ಇದ್ದ, ನಿನ್ನೆ ಡಿಸ್ಚಾರ್ಜ್ ಮಾಡಿ ಕರ್ಕೊಂಡು ಬಂದೀವಿ. ಪೊಲೀಸರು ಇದ್ರೊಳಗಡೆ ಏನ್ ತಪ್ಪು ಮಾಡ್ಯಾರ ಅಂತ ಕೇಳಿದ್ರೆ, ಯಾರ ಮೇಲೆ ಈಗ ಸತೀಶ್ ಗೋಕಾವಿ ಹಾಗೂ ನವೀನ್ ಶಲ್ವಡಿ ಅನ್ನೋರು, ಸತೀಶ್ ಗೋಕಾವಿ ಅನ್ನುವಂತ ವ್ಯಕ್ತಿ ಈ ಹಿಂದೆ ಒಂದು ಮರ್ಡರ್ ಮಾಡಿ ಮರ್ಡರ್ ಕೇಸ್ನಲ್ಲಿ ಜೈಲಿಗೆ ಹೋಗಿ ಬಂದಂತ.
ಅದೇ ದಿವಸ ಯಾವ ದಿವಸ ರಾತ್ರಿ ಘಟನೆ ಆಗಿದೆ, ಬೆಳಗಿನ ಜಾವ ಆತ ಬೇಲ್ನಿಂದ ಹೊರಗಡೆ ಬಂದಾನ. ಈ ಆಮೇಲೆ ಈ ನವೀನ್ ಶಲ್ವಡಿ ಅನ್ನವ ಸಬರ್ಬನ್ ಪೊಲೀಸ್ ಠಾಣೆಯಲ್ಲಿ ರೌಡಿ ಶೀಟರ್ ಆಗಿದ್ದಾನೆ. ಇವಿಷ್ಟೆಲ್ಲಾ ಗದ್ದಲ ಮಾಡಿದಾಗ ಅವರನ್ನು ಕರ್ಕೊಂಡು ಹೋಗಿ ಪೊಲೀಸರು ಒಬ್ಬ ಸಾಮಾನ್ಯ ಒಂದೇನೋ ಸಣ್ಣ ಜಗಳ ಆಗಿರ್ತೈತಲ್ಲ, ಅಂತಹ ಒಂದಿಷ್ಟು ಸೆಕ್ಷನ್ ಹಾಕ್ಯಾರ. ಹಾಕಿ ಅವರನ್ನ ಬೇಲ್ ಮೇಲೆ ಬಿಡುವಂತ, ಸ್ಟೇಷನ್ ಬೇಲ್ ಮೇಲೆ ಬಿಡುವಂತ ಕೆಲಸ ಮಾಡಿದ್ರು. ವಿಷಯ ರಾತ್ರಿ ಗೊತ್ತಾಗಿ ನಾವು ಸ್ಟೇಷನ್ ಮೇಲೆ ಬಿಡಾಕತ್ತಾರ, ಬಿಟ್ಟಾರ ಈಗ ಅವ್ರನ್ನ, ಈಗ ಒಂದ್ ಹತ್ತು ನಿಮಿಷ ಹೊರಗ್ತಾರ ಅಂತ ಗೊತ್ತಾದಾಗ ಎಲ್ಲ ಆಟೋ ಚಾಲಕರು ಫೋನ್ ಮಾಡಿ ಹೋದಾಗ ನಿನ್ನೆ ಅವತ್ತು ಮೊನ್ನೆ ರಾತ್ರಿ ನಾವು ಧರಣಿ ಮಾಡಿದ ಮೇಲೆ ನಿನ್ನೆವರೆಗೂ ಅವ್ರನ್ನ ಸ್ಟೇಷನ್ ನಾಗ ಇಟ್ಕೊಂಡು ನಿನ್ನೆ ಅವ್ರನ್ನ ಕಸ್ಟಡಿ ಕೊಟ್ಟಾರ ಅಂತ ಕೇಳ್ಪಟ್ಟೇವಿ. ಆದ್ರೆ ಪೊಲೀಸರು ಇಲ್ಲಿ ಮಾಡಬೇಕಾಗಿದ್ದೇನಂತ ಕೇಳಿದ್ರೆ ತ್ರೀ not seven ಮತ್ತು ತ್ರೀ ಟ್ವೆಂಟಿ ಸಿಕ್ಸ್ ಅವ್ರಿಗೆ ಹಾಕ್ಬೇಕಾಗಿತ್ತು. ಕ್ಲಿಯರ್ ಕಟ್ ಕಾನೂನು ಏನ್ ಹೇಳ್ತೈತಿ, ಒಂದ್ ಸಾರಿ ಹಲ್ಲೆ ಮಾಡ್ಯಾನ, ಎದ್ರದ್ದು ಒಂದು ಸಣ್ಣ ಒಂದೇನೋ ವಸ್ತುವಿನಿಂದ ಹಲ್ಲೆ ಮಾಡ್ಯಾನ ಅಂತ ಹೇಳಿದಾಗ ಆಗೈತೇನೋ ಒಂದು ಆಕ್ಸಿಡೆಂಟಲಿ ಘಟನೆ ಆಗೈತೆ ಅಂತೇಳಿ ಅವನಿಗೆ ಸಾಮಾನ್ಯ ಕೇಸ್ ಮಾಡಬಹುದಿತ್ತು. ಅವರು ಪದೇ ಪದೇ ತಲೆಗೆ ಹೊಡೆದಾನ. ಉದ್ದೇಶ ಏನು? ತಲೆಗೆ ಹೊಡೆಯೋ ಉದ್ದೇಶ ಏನು? ಅವನನ್ನು ಕೊಲ್ಬೇಕಂತ ಹೊಡೆದಾರಲ್ಲ. ಈಗ ಅವನು ಕೊಲ್ಬೇಕಂತ ಹೊಡೆದಾಗ ಅವ ಬಚಾವ್ ಆಗ್ಯಾನ. ಅವನ ಮೇಲೆ ತ್ರೀ not seven ಮಾಡ್ಬೇಕೋ ಬ್ಯಾಡೋ? ತ್ರೀ not seven ಮಾಡ್ಬೇಕಿತ್ತು, ತ್ರೀ ಟ್ವೆಂಟಿ ಸಿಕ್ಸ್ ಹಾಕ್ಬೇಕಾಗಿತ್ತು. ಹಾಕಬೇಕಾದಂತ ಕರ್ತವ್ಯ ಪೊಲೀಸರದು. ಯಾರೋ ಒಬ್ರು ರಾಜಕಾರಣಿಗಳು ಫೋನ್ ಮಾಡಿದ ತಕ್ಷಣ ಪೊಲೀಸರು ಅವ್ರನ್ನ ಬಿಟ್ಟು ಕಳಿಸ್ಬಿಟ್ರೆ, ಸಾಮಾನ್ಯ ಒಂದು ಪ್ರಕರಣ ದಾಖಲು ಮಾಡಿ ಬಿಟ್ಟು ಕಳಿಸ್ಬಿಟ್ರೆ ಸಮಾಜಕ್ಕೆ ಏನು ಉತ್ತರ ಕೊಡಕ್ ಹೊಂಟ್ರೆ ಇವರೆಲ್ಲರೂ ಸೇರಿ? ಖುಲೇಆಮ್ ರೌಡಿಗಳು ಹಲ್ಲೆ ಮಾಡ್ತಾರ, ಅವರನ್ನ ನೀವು ಸ್ಟೇಷನ್ಗೆ ತಂದು ಕೈ ಬಿಟ್ಟು ಬಿಟ್ರೆ ಸಮಾಜಕ್ಕೆ ಏನು ಉತ್ತರ ಕೊಡಕತ್ತೀರಿ? ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡಕ್ ಸಾಧ್ಯ ಐತೆ ಇದರಿಂದ? ನಾನು ಪೊಲೀಸರ ವಿರೋಧಿ ಅಲ್ಲ, ನಾವ್ಯಾರು ನಾವು ಪೊಲೀಸರಿಗೆ ಇಷ್ಟೇ ಹೇಳಕ್ ಬಯಸ್ತೇವೆ, ಗುಂಡಾ ಮುಕ್ತ, ರೌಡಿಗಳ ಮುಕ್ತ ಧಾರವಾಡವನ್ನು ಮಾಡ್ರಿ, ಒಳ್ಳೆ ಹೆಸರು ತಗೊಳ್ರಿ. ಯಾರೋ ಫೋನ್ ಮಾಡ್ತಾರ ಅಂತ ಹೇಳಿ ಕಾಸ, ಯಾರೋ ಒಬ್ಬ ರಾಜಕಾರಣಿ ಫೋನ್ ಮಾಡ್ತಾರ ಅಂತ ಹೇಳಿ ಕಾಸ ನೀವು ಯಾರನ್ನು ಬಿಟ್ಟು ಕಳಿಸ್ಬೇಡ್ರಿ ದಯವಿಟ್ಟು. ಕಾನೂನು ನೀವು ಕಾಕಿ ಹಾಕೊಂಡಿರಿ, ಕಾನೂನು ಏನ್ ಹೇಳುತ್ತೋ ಆ ಪ್ರಕಾರ ಕೆಲಸ ಮಾಡಿ. ಇದು ನಮ್ಮ ಮನವಿ. ಮತ್ತೆ ನಾವು ಏನ್ ಕೇಳಕತ್ತೀವಿ ಅಂತ ಕೇಳಿದ್ರೆ, ಇಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ನಾವು ಏನು ಮನವಿ ಮಾಡೋರಿದೆ ಅಂದ್ರೆ, ಈ ಏನು ನವೀನ್ ಶಲವಡಿ ಮತ್ತೆ ಇನ್ನೊಬ್ಬ ಏನಿದಾನಲ್ಲ, ಇವರನ್ನ ನೀವು ಗಡಿಪಾರ್ ಮಾಡ್ರಿ, ಗುಂಡಾ ಕಾಯ್ದೆ ಒಳಗೆ ಹಾಕ್ರಿ, ಗಡಿಪಾರ್ ಮಾಡ್ರಿ. ಮಾಡಿ ಕಾಸ ಮತ್ತೊಂದು ಇಂತಹ ಘಟನೆ ಆಗಬಾರದು, ಆ ತರ ಒಂದು ಮೆಸೇಜ್ ಅನ್ನ ನೀವು ಸಮಾಜಕ್ಕೆ ಕೊಡ್ರಿ ಅಂತ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಪತ್ರ ಬರೆದು ಮನವಿ ಮಾಡ್ಕೊಡ್ತಾ ಇದ್ದೇವೆ.
ಸರ್, ಒಂದ್ ವೇಳೆ ಅವರು ಗಡಿಪಾರು ಮಾಡದೇ ಇದ್ರೆ ಮುಂದಿನ ನಡೆ ಏನಿದೆ?
ಸರ್ ನೋಡ್ರಿ, ಈಗ ಕೇಸ್ ತನಿಖೆ ಮಾಡಿ ಕಳ್ಸ್ಯಾರ, ಗಡಿಪಾರ್ ಮಾಡದೆ ಹೋದ್ರ ನಾವು ಒಂದು ಎಂಟು ದಿವ್ಸ, ಹತ್ತು ದಿವ್ಸ, ಹದಿನೈದು ದಿವ್ಸ ವೇಟ್ ಮಾಡ್ತೀವಿ. ಈಗ ಗಡಿಪಾರ್ ಪ್ರೊಸೀಜರ್ ಬಹಳ ಲಾಂಗ್ ಇರ್ತದ, ಅದು ಬರೋದ್ ಹಾಕ್ಬೇಕು, ಎಷ್ಟು ಪ್ರಕರಣ ಅದಾವು ಏನು ಅವೆಲ್ಲ ಮಾಡಿಲ್ಲ ಅಂತ ಕೇಳಿದ್ರೆ ನಾವು ಮತ್ತೊಮ್ಮೆ ದೊಡ್ಡ ಮಟ್ಟದಾಗ ಹೋರಾಟ ಮಾಡ್ತೀವಿ.
ನಾವು ರಾತ್ರಿ ಮಧ್ಯರಾತ್ರಿ ಹೋಗಿ ಎರಡು ಗಂಟೆಗೆ ಪೊಲೀಸ್ ಸ್ಟೇಷನ್ ಎದುರು ಸ್ಟ್ರೈಕ್ ಮಾಡಿದ ಮೇಲೆ ನಮ್ಗೆ ಕಸ್ಟಡಿ ಕೊಟ್ಟಾರೆ. ನಮ್ದು ಅನ್ನೋದೇನು, ಎಫ್ ಐ ಆರ್ ಹಾಕುವಾಗ ಸ್ಟ್ರಾಂಗ್ ಹಾಕ್ಬೇಕು. Three not seven, three twenty six ಹಾಕಿದ್ರೆ ಆಮೇಲೆ ಎರಡು ದಿನದ ಹಿಂದೆ ಜೈಲಿಗೆ. ಮೂರು ಪ್ರತ್ಯೇಕ ಮನವಿಗಳನ್ನು ಕೊಡ್ತಾ ಇದ್ದೀವಿ. ಈ ಮನವಿಯನ್ನ ಸರ್ಕಾರಕ್ಕೆ ಮುಟ್ಟಿಸಿ.